ಮನೇಲಿ ಬತ್ರಿ.
ಇದೇ ಇರ್ಬೇಕು.
ಇದೇ ಇರ್ಬೇಕ್ರಿ. ಒಳಗಿರ್ಬೇಕು. ಅಕ್ಕಾರ.
ನಮಸ್ಕಾರ ರೀ. ಯಾರು ನೀವು? ಈ ಕಡೆ ಬಂದ್ರಿ? ಹೇಳ್ಬೇಕಾಯ್ತು ನಿಮ್ಗೆ. ನಮ್ಮ ಮನೆ ಕಡೆ ಬಂದಾರಲ್ಲ.
ಸರ್, ಅನ್ನಗಳಿಗೆ ನಾವು ಗುರ್ತತ್ಲಿಲ್ರಿ. ನಾವ್ರಿ ಸಂಘದವ್ರಿ. ಯಮುನಾ ಅಕ್ಕಗಳಿಗೆ ರೀ ಗ್ರೂಪ್ ಲೋನ್ ಅಂತ ಹೇಳ್ರಿ, ಐದು ಮಂದಿ ಹೆಣ್ಮಕ್ಳಿಗೆ ರೀ ಲೋನ್ ಕೊಟ್ಟಿದ್ರಿ. ನೀವು ಅವಾಗ ನಾಮಿನಿ ಸಹಿ ಮಾಡಿರ್ಲಿ.
ಬರ್ರಿ ಈ ಕಡೆ.
ಅಣ್ಣ ರೀ, ಅದ ರೀ ಅಕ್ಕಗಳು ಕಂತು ಡ್ಯೂ ಆಗಿದ್ದು ರೀ, ಅದ ವಸೂಲಿಗೆ ಬಂದಿದ್ದು ರೀ. ಅಕ್ಕಗಳು ಎಲ್ದಾರ್ರಿ? ಇದ್ರ ಅಕ್ಕಗಳು ಕರೀರಿ.
ಕರೀರಿ ಸರ್.
ಏನ್ ಕಂತ? ಯಾವ ಕಂತ? ಈಗ ನಮ್ಮ ಹತ್ರ ರೊಕ್ಕ ಇಲ್ರಿ.
ಅಣ್ಣ ರೀ, ನಿಮ್ಮ ಲೋನ್ ಡ್ಯೂ ಆಗಾನ ರೀ ಹುಡ್ಕ್ಯಾಡ್ಕೋತ್ರಿ ನಿಮ್ಮ ಮನಿಗೆ ಬಂದೇವ್ರಿ, 30 ಕಿಲೋಮೀಟರ್ ದೂರದಿಂದ ರೀ.
ರೀ ಅಣ್ಣ, ರೊಕ್ಕ ಇಸ್ಕೊಳ್ಳುವಾಗ ವಾರದ ಕಂತ ಹೇಳಿ ಕೊಟ್ಟೇವ್ರಿ. ಈಗ ನೀವ ಬಂದ್ ತುಂಬ್ತೀರ ಅಂತ ಹೇಳಿ ವೇಟ್ ಮಾಡಿ ನೀವು ಬರುಲಾಗನ ಇಲ್ಲಿ ತಕ ಬರ್ಬೇಕಾಯ್ತ್ರಿ. ಫೋನ್ ಮಾಡ್ರ ಫೋನ್ ಎತ್ತಂಗಿಲ್ಲ ನೀವು. ಏನ್ ಹೇಳುದ್ರಿ ನಮ್ ಪರಿಸ್ಥಿತಿ? ನಿಮ್ ಲೋನ್ ಡ್ಯೂ ಆಗನ ನಮ್ ಪೇಮೆಂಟ್ ಹಾಕಿಲ್ರಿ. ಹೋಗ್ರಿ ಅಣ್ಣ, ಒಳಗ್ ಹೋಗಿ ರೊಕ್ಕ ತಗೊಂಡ್ ಬರೋಗ್ರಿ ಅಣ್ಣ.
ರೊಕ್ಕ ಈಗ ನಮ್ಮ ಹತ್ರ ರೊಕ್ಕ ಇಲ್ಲ, ಇದ್ದಾಗ ತುಂಬ್ತೇವೆ ಹೋಗ್ರಿ. ಯಾಕ ಮನೆ ಕಾನೂನು ಏನಾಗೈತಿ ಗೊತ್ತೈತಿ ಅಲ್ಲ ನಿಮಗೆ? ಹಾ, ಮನಿ ತಕ ಬರುವಂತ ಪರ್ಮಿಷನ್ ನಿಮಗೆ ಐತಿ?
ಮ್ಯಾಗಿನ ಸಾಹೇಬ್ರ ಅನ್ನತ್ತಾರು, ನೀವು ಹೆಂಗೆ ಕೊಟ್ಟಿರ್ಲ ಹಂಗೆ ಲೋನ್ ವಸೂಲಿ ಮಾಡಿರತ್ತೆ. ನಾವ್ ಏನ್ ಮಾಡೋನು ಹೇಳ್ರಿ.
ಏ, ಅದೇನ್ ನಮಗೆ ಗೊತ್ತಿಲ್ಲ. ಮತ್ತೆ ಈಗ ನಮ್ಮ ರೊಕ್ಕ ಆದಾಗ ನಾವು ರೊಕ್ಕ ತುಂಬ್ತೇವೆ. ಈಗ ಇಲ್ಲಿ ನೀವು ಹೋಗಿಬಿಡ್ರಿ.
ಅಣ್ಣಾರ, ಹೋಗಿ ಹೆಂಗೆ ಅಂತೀರಿ? ನಾವು ಹೆಣ್ಮಕ್ಳಿಗೆ ಲೋನ್ ಕೊಟ್ಟಿದೇವ್ರಿ, ಅವ್ರನ್ನ ಕರೀರಿ ನೀವು, ನಾವು ಅವ್ರ ಕಡೆನೇ ಇಸ್ಕೋತೇವ್ರಿ.
ಏ, ಹೆಣ್ಮಕ್ಳಿಗೆ ಹೆಣ್ಮಕ್ಳು ಏನಂತಿ? ಹಾ, ನಮಗೂ ಕಾನೂನ ಕಾಯ್ದೆ ಎಲ್ಲ ಗೊತ್ತೈತಿ. ಮೊನ್ನೆ ಏನು ಕಾನೂನು ಅದು ಗೊತ್ತೈತಲ್ಲ. ಕಪ್ ನಿಂದ್ರ, ಫೋನ್ ತೊಗೊಂಬರ್ತೇನೆ.
ಸರ, ಯಾನ್ರಿ ಇದ? ಸಾಲ ತಗೋಕ್ ಬಂದಾಗ ನಾಮಿನಿ ಸಹಿ ಮಾಡುವಾಗ ಉಸುಲು ಬರತ್ತಾಗಿತ್ರಿ ಅವ್ರದ್ದು. ಪ್ಯಾಡ್ ಕೊಟ್ಟ ಗಜ್ಗೆ ಹೆಬ್ಬಟ್ಟು ಹೋಯ್ತರು, ಗಸ ಗಸ ರೊಕ್ಕ ಎನ್ಸ್ಕೊಂಡ್ರು ಆದ್ರು. ಈಗ ಮನಿಗೆ ಬರ್ಕತನ ಕಾಯ್ದೆ ಕಾನೂನು ಬಗ್ಗೆ ಮಾತಾಡ್ಕದಾರ್ರಿ.
ಈಗೆಲ್ಲ ಶನಿವಾರ ಆಗ್ತಾರಪ್ಪ ರೊಕ್ಕ ತಗೊಳಣ.
ಕಾಯ್ದೆ ಕಾನೂನು ಒಂದ್ ಹೇಳ್ತಿತ್ರಿ, ಇವ್ರು ಇಲ್ಲಿ ಮಂದಿ ಒಂದ್ ಹೇಳ್ತಾರ್ರಿ, ಅಲ್ಲಿ ನಮ್ಮ ಮ್ಯಾಗಿನ ಸಾಹೇಬ್ರ ಒಂದ್ ಹೇಳ್ತಾರ್ರಿ. ಇವ್ರ ಕೈಯಾಗ ಸಿಕ್ಕ್ರಿ ಸಾಕಾಗಿ ಹೋಗಿತ್ರಿ.
ನಾವ ನಮ್ಮ ಮನ್ಯಾಗಿನ ಬಡತನ, ನಮ್ಮ ಅವ್ವ ಅಪ್ಪ ಹೆಂಡತಿ ಮಕ್ಕಳ ಅಂತ ಹೇಳಿ ಮನಿ ನಡ್ಸೋ ಸಲುವಾಗಿ ಈ ನೌಕರಿಗೆ ಬಂದ್ರ ಇವ್ರ ತಗೊಂಡಿದ್ ರೊಕ್ಕ ತುಂಬೋರು, ನಮ್ಗ ಲೋನ್ ಡ್ಯೂದ ರಿಕವರಿ ಆಗುತ್ತನ ಪೇಮೆಂಟ್ ಹಾಕಂಗಿಲ್ಲ ಅಂತೇಳಿ ಆ ಮ್ಯಾಗಿನ ಸಾಹೇಬ್ ಹೇಳತ್ತಾನ್ರಿ. ಹಿಂಗಾದ್ರ ನಾವ್ ಜೀವನ ಹೆಂಗ್ ನಡ್ಸುದ್ರಿ?
ಅದ ಬಂದಿತ್ರಿ ಗೋಳ. ಇಲ್ಲಿ ವಿಷಯ ರೀ ನಮ್ಮ ಸೀನಿಯರ್ ಸಾಹೇಬಗ ಮುಟ್ಸುನ್ರಿ, ಫೋನ್ ಮಾಡೋಣ್ರಿ.
ಹಂಗ ಮಾಡ್ರಿ ಸರ್.
ಸರ್ ನಮಸ್ಕಾರ ರೀ.
ಹಲೋ, ಹೇಳ್ರಿ ಸರ್.
ಅದರ್ ಸರ, ಫೀಲ್ಡ್ ಮ್ಯಾಗ ಬಂದಿದ್ದು ರೀ ಯಮನ ಅಕ್ಕಗಳ ಮನಿಗೆ ರೀ. ಕಂತು ಕೇಳಕತ್ತಾನ ರೀ ಅವ್ರ ಮನೆನವ್ರ. ಕಾಯ್ದೆ ಕಾನೂನು ಬಗ್ಗೆ ಏನ್ ಬೇಕಾದ್ರೆ ಮಾತಾಡತ್ತಾರ ರೀ. ಅದ ಏನು ಮಾಡೋದು ತಿಳಿವತ್ತಾಗಿತ್ತು ರೀ. ಅದಕ್ಕೆ ನಿಮಗೆ ಫೋನ್ ಹಚ್ಚೀನಿ ರೀ.
ನೋಡ್ರಿ, ಚೆಕ್ ಕೊಟ್ರ ಚೆಕ್ ಬೌನ್ಸ್ ಕೇಸ್ ಮಾಡ್ರಿ. ಮತ್ತು ಲೋನ್ ಹೆಂಗ್ ಕೊಟ್ಟಿದ್ರಿ ಹೆಂಗ್ ವಸೂಲಿ ಮಾಡ್ರಿ. ಲೋನ್ ಡ್ಯೂ ರಿಕವರಿ ಆಗೋ ತನಕ ನಾವು ನಿಮ್ಗೆ ಪೇಮೆಂಟ್ ಅಂತೂ ಹಾಕಂಗಿಲ್ಲ.
ಸರ, ಅಲ್ರಿ ಸರ, ಹಂಗೆ ಮಾತಾಡ್ಬೇಡಪ್ರಿ, ಕೊಡ್ತಾನಗಪ್ರಿ, ಮಾತಾಡ್ತಾರ.
ಹಾ, ಹಲೋ ಸರ್, ನಮಸ್ಕಾರ.
ಮೇಲಿನವ್ರ ಆದೇಶ ಹೆಂಗೈತಿರಲ್ಲ, ನಾ ಹಂಗೆ ಪಾಲಿಸ್ಬೇಕಾಕೈತಿ. ಅವ್ರು ನನಗೇನು ಸರ್ಕ್ಯುಲರ್ ಕೊಟ್ಟಿದಾರಲ್ಲ, ಆ ಸರ್ಕ್ಯುಲರ್ ಪ್ರಕಾರ ನಾ ಹೊಂಟೇನಿ. ಇದ್ರ ಪ್ರಕಾರ ನನಗೇನು ಮಾಡಕ್ಕೆ ಸಾಧ್ಯನೇ ಇಲ್ಲ. ಆ ಲೋನ್ ಹೆಂಗೆ ಕೊಟ್ಟಿದ್ರೆ ಹಂಗೆ ರಿಕವರಿ ಮಾಡ್ರಿ. ಓಕೆ, ನಾ ಬಿಜಿ ಅದನ್ನು ನಂಗೆ ಬರೀ ಬರೀ ಫೋನ್ ಮಾಡಕ್ಕೆ ಹೋಗ್ಬೇಡ್ರಿ. Thank you.
Phone cut ಮಾಡಿರ್ರಿ.
ಅದ ರೀ, ಈ ಮ್ಯಾಗಿನವ್ರ ಮೈ ಮ್ಯಾಗ ತೊಗೊಂಗಿಲ್ರಿ ಅವ್ರು. ಲೋನ್ ಕೊಡ್ರಿ ಅಂತೇಳಿ ಟಾರ್ಗೆಟ್ ಮ್ಯಾಗ ಟಾರ್ಗೆಟ್ ಕೊಡ್ತಾರೆ. ಟಾರ್ಗೆಟ್ ಕಂಪ್ಲೀಟ್ ಮಾಡಿದ್ವು ಅಂದ್ರೆ ಲೋನ್ ರಿಕವರಿ ಆಗಿಲ್ಲ ಅಂತ ಹೇಳಿ ನಮ್ಮ ಪೇಮೆಂಟ್ ಹಾಕಂಗಿಲ್ಲ. ಹಿಂಗಾದ್ರೆ ಹೆಂಗೆ ಮಾಡುದ್ರಿ?
ಇನ್ನೇನ್ರಿ, ಇನ್ನೊಮ್ಮೆ ಇವ್ರನ್ನ ಕೇಳೋಣ್ರಿ. ಮ್ಯಾಗಿನವ್ರಂತೂ ಅವ್ರ ಮ್ಯಾಗ ತಗೊಳಂಗಿಲ್ಲ. ಮತ್ತ ನೋಡಿ ಚೆಕ್ ಬೌನ್ಸ್ ಕೇಸ್ ಮಾಡಿ ಬಿಡುನ್ರಿ.
ಸರ, ಚೆಕ್ ಬೌನ್ಸ್ ಕೇಸ್ ಮಾಡೋದೈತ್ರಿ. ಚೆಕ್ ಬೌನ್ಸ ಒಂದು ವರ್ಷ ತಕ ಹೋದಿತ್ರಿ. ಅಲ್ಲಿ ತಕ ಪೇಮೆಂಟ್ ಇಲ್ದ ನಮ್ಮ ಮನಿ ಮಠ ಎಲ್ಲ ಹೆಂಗೆ ನಡ್ಸುದ್ರಿ? ಹೆಂಡ್ರ ಮಕ್ಳ ಅವ್ವ ಅಪ್ಪ ಎಲ್ಲರೂ ಕೂಡಿ ಹಾದಿಗೆ ಬರ್ಬೇಕಾತ್ರಿ.
ಸರ, ನೀವ್ ಹೇಳಿದ್ದ ಬಾಳ ಕರೆಕ್ಟ್ ಐತ್ರಿ. ನಮ್ಮ ಮನಿ ಪ್ರಾಬ್ಲಮ್ಸ್ ಬಿ ಬಾಳ ಇರೋಣ ನಾ ಈ ನೌಕರಿಗೆ ಬಂದೇನ್ರಿ.
ಏ, ನೀವು ಇನ್ನೂ ಇಲ್ಲೇ ಇದರಿ? ಅದೇನು ಕೇಸ್ ಮಾಡ್ತೀರಿ ಮಾಡೋರು. ನಾನು ಫೋನ್ ಹಚ್ಚ ಎಲ್ಲ ಕಡೆ ಕೇಳೇನು, ನನಗೂ ಕಾಯ್ದೆ ಕಾನೂನು ಗೊತ್ತೈತಿ. ಆಯ್ತು, ನೀವು ಇನ್ನು ಹೋಗಿಬಿಡ್ರಿ ಇಲ್ಲಿ.
ಅಣ್ಣಾರಿ, ಸಿಗ್ತೈತಿ ಅಂತ ಹೇಳಿ ಊರ್ ತುಂಬೆಲ್ಲ ಸಾಲ ಮಾಡ್ತೀರಿ, ಆಮೇಲೆ ನಾವ್ ಮನಿ ತಕ ಬರೋಣ ಹಿಂಗ್ ಮಾತಾಡ್ತೀರಿ. ಅಣ್ಣಾರಿ, ಒಂದ್ ಮಾತ್ ಹೇಳ್ತಾನ ಕೇಳ್ರಿ. 10 ರೂಪಾಯಿ ದುಡ್ದ 5 ರೂಪಾಯಿ ಸಾಲ ಆದ್ರ ತೀರ್ಸ್ಬೋದ್ರಿ. ಆದ್ರ 5 ರೂಪಾಯಿ ದುಡ್ದ 10 ರೂಪಾಯಿ ಸಾಲ ತೀರ್ಸಂದ್ರ ಯಾರ ಕೈಲಿ ಆಗಂಗಿಲ್ರಿ. ಇನ್ನೊಮ್ಮೆ ಸಾಲ ತಗೊಂಡ ನಮ್ಮಂತ ಬಡವ್ರ ಮಕ್ಕಳನ್ನ ಅಯ್ಯೋ ಅನ್ನಿಸ್ಬೇಡ್ರಿ. ಈಗ ಬರ್ತೇವ್ರಿ, ಆದ್ರ ಯಾವತ್ತಿದ್ರು ನೀವು ರೊಕ್ಕ ತುಂಬುದೇನ ಸುಳ್ಳಲ್ಲ. ಯಾವತ್ತಿದ್ರು ನೀವು ರೊಕ್ಕ ತುಂಬಾಕ ಬೇಕ್ರಿ.
ತುಂಬಬೇಕ್ರಿ.
ಬರ್ತೇವ್ರಿ. ಏನಪ್ಪಾ, ಏನ್ ಹೇಳುದ?
ಏನಾತೈತಿ ಅಲ್ಲಿ ತೋರ್ ಸರ್.